ಹಾಯ್ ಎಲ್ರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ವೆರೈಟಿಯಾಗಿರುವಂಥ ಸಂಜೆ ಟೈಮ್ಗೆ ಸ್ನ್ಯಾಕ್ಸಿಗೆ ಪೊಟೊಟೊ ವೆಡ್ಜಸ್ನ ಯಾವ ಥರ ಮಾಡುವುದು ಏನು ಅಂತಂದು ತಿಳಿಸ್ಕೊಡ್ತಾ ಇದ್ದೀನಿ. ಅದೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬರ್ ಆಗಿ. ನಾವು ಮಾಡೋ ಹೊಸ ಹೊಸ ರೆಸಿಪಿ ಹಾಗೂ ವೀಡಿಯೋಸ್ ಎಲ್ಲ ನಿಮಗೆ ಬರ್ತಾ ಇರ್ತವೆ. ಹಾಗಾದರೆ ಇವಾಗ ಯಾವ ಥರ ಮಾಡೋದು ಏನು ಅಂತಂದು ನೋಡ್ಕೊಂಬರೋಣ. ಇವಾಗ ನಾನು ಒಂದು ಆಲೂಗಡ್ಡೆನ ಈ ಥರ ಮೇಲ್ಗಡೆ ಸಿಪ್ಪೆ ತೆಗ್ದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ನಾನು ಈ ಥರ ಆಲೂಗಡ್ಡೆನ ಉದ್ದುದ್ದಕ್ಕಾಗಿ ಹೆಚ್ಚಿ ಹೆಚ್ಚ್ಕೊಳ್ಬೇಕಾಗುತ್ತೆ. ಫಸ್ಟು ಈ ಥರ ಹೆಚ್ಕೊಳ್ತಾ ಇದ್ದೀನಿ, ಸ್ವಲ್ಪ ಉದ್ದುದ್ದಕ್ಕಾಗಿ ಹೆಚ್ಚು ಹೆಚ್ಕೊಳ್ಬೇಕಾಗುತ್ತೆ. ಮಕ್ಕಳು ನೀವು ನಿಜವಾಗ್ಲೂ ಈ ಥರ ಪೊಟೊಟೊ ವೆಡ್ಜಸ್ನ ಈ ಥರ ಮಾಡಿ ಕೊಟ್ರಪ್ಪ ಅಂತಂದರೆ ಪದೇ ಪದೇ ಬೇಕು ಅಂತ ಬೇಕು ಅಂತ ಕೇಳ್ತಾ ಇರ್ತಾರೆ. ನಿಜವಾಗ್ಲೂ ಅಷ್ಟು ಟೇಸ್ಟಿಯಾಗಿರುವಂತಹ potato wedges. ನಿಮಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡಿ ಅಂತ ಕೇಳುತ್ತಾ, ಓಕೆ ಇವಾಗ ನೋಡ್ತಾ ಇದ್ರಲ್ಲ ಈ ಥರ ನೈಸಾಗಿ ಪೊಟೊಟೊನ ಹೆಚ್ಕೊಳ್ಬೇಕಾಗುತ್ತೆ. ಓಕೆ ಇವಾಗ ನಾನು ಒಂದು ಪೊಟೊಟೊನ ಸಿಪ್ಪೆ ತೆಗೆದು ಮೇಲ್ಗಡೆ ಸಿಪ್ಪೆ ತೆಗೆದು ಇವಾಗ ಹೆಚ್ಚಿ ಒಂದು ಡಬ್ರಿಗೆ ಹಾಕ್ತಾ ಇದ್ದೀನಿ. ಈ ಥರ ನೀಟಾಗಿ ಡಬ್ರಿಗೆ ಹಾಕಿದ ಮೇಲೆ ಫಸ್ಟು ಒಂದು ಎರಡು ಮೂರು ಸರಿನ ಈ ಥರ ನೀರು ಹಾಕಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಮೇಲ್ಗಡೆ ನಾವು ಹೆಚ್ಚಿಟ್ಕೊಂಡಿರುವಂಥ ಸ್ವಲ್ಪ ಏನಾದರೂ ಕಸರು ಇತ್ತಪ್ಪ ಅಂತಂದರೆ ಹೊರಗಡೆ ಬರುತ್ತೆ ಅನ್ನೋಗೋಸ್ಕರ ನಾನು ಎರಡು ಸರಿ ಇವಾಗ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ತೊಳೆದ ಮೇಲೆ ಇದಕ್ಕೆ ಮತ್ತೆ ನಾನು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಉಪ್ಪು ಹಾಕೊಂಡ್ಮೇಲೆ ಇದನ್ನೇ ನಾನು ಒಂದು ಐದು ನಿಮಿಷ ಗ್ಯಾಸ್ ಮೇಲೆ ಇಟ್ಟು ಪೊಟೊಟೊನ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟ್ ಮುಚ್ಚಳ ಮುಚ್ಚಿ ಒಂದು ಸೈಡಿಗೆ ಪೊಟೊಟೊನ ಬೇಯ್ ಬೇಯಿಸೋಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಹದಿನೈದು ನಿಮಿಷ ಬೇಯಿದ್ರೆ ಸಾಕಾಗುತ್ತೆ, ತೀರಾ ಬೇಯೋದೇನೂ ಬೇಕಾಗಿಲ್ಲ. ಇವಾಗ ನಾನು ಒಂದು ಸೈಡಿಗೆ ಕಾರ್ನ್ಫ್ಲವರು, ಮೈದಾನಿಟ್ಟು ಹಾಗೂ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ನಾನು ಕಾರ್ನ್ಫ್ಲವರ್ನ ನಾಲ್ಕು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ನೀವು ಎಷ್ಟು ಕಾರ್ನ್ಫ್ಲವರ್ ಎಷ್ಟು ಜಾಸ್ತಿ ಹಾಕ್ಕೊಳ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರು, ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಗರಿ ಗರಿ ಬರಬೇಕಪ್ಪ ಅಂತಂದರೆ ನೀವು ಕಾರ್ನ್ಫ್ಲವರ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ಇವಾಗ ನಾನು ಒನ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೆ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಓಕೆ ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಓಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ನೀಟಾಗಿ ಇದನ್ನು ಒಂದು ಸರಿ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾನು ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಗರಿ ಗರಿ ಬರುತ್ತೆ ಅನ್ನೋಗೋಸ್ಕರ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಕಸ್ತೂರಿ ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಕಸ್ತೂರಿ ಮೆಂತ್ಯ ಹಾಕಿದ್ರು ಸಹ ಸ್ವಲ್ಪ ಫ್ಲೇವರ್ ಕೊಡುತ್ತೆ ಅನ್ನೋಗೋಸ್ಕರ ಕಸ್ತೂರಿ ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಆ್ಯಡ್ನ ಆ್ಯಡ್ನ ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಇವಾಗ ತುಪ್ಪ ಹಾಕೊಂಡ್ಮೇಲೆ ಈ ಥರ ನೀಟಾಗಿ ಫಸ್ಟು ನಾವು ಮೊದಲು ಕಲಿಸ್ಕೊಳ್ಬೇಕಾಗುತ್ತೆ. ಹಂಗಾದರೆ ನೀವೆಷ್ಟು ಚೆನ್ನಾಗಿ ತುಪ್ಪ ಹಾಕಿದ ಮೇಲೆ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬರ್ತವೆ. ಓಕೆ ಇವಾಗ ನೋಡ್ತಾ ಇದ್ರಲ್ವ, ಇಷ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಹಿಟ್ಟನ್ನು ನಾವು ಕೈಲೇ ಕೈಯಲ್ಲಿ ಮುಷ್ಟಿ ಮಾಡಿದ್ರಪ್ಪ ಅಂತಂದರೆ ಅದು ಚೆನ್ನಾಗಿ ಮುಷ್ಟಿ ಆಗಬೇಕು. ಆ ಥರ ನೀವು ಮಾಡಿದ್ರಪ್ಪ ಅಂತಂದರೆ ಚೆನ್ನಾಗಿ ಗರಿ ಗರಿಯಾಗಿ ಬರ್ತವೆ ವೆಜ್ potato wedges. ಓಕೆ, ಇವಾಗ ಈ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಅಷ್ಟು ಗಟ್ಟಿ ಇರಬಾರ್ದು, ಅಷ್ಟು ನೀರ ನೀರನ್ನು ಇರಬಾರ್ದು, ಮೀಡಿಯಮ್ ಆಗಿರಬೇಕು ಹಿಟ್ಟು. ಓಕೆ, ಇವಾಗ ಹಿಟ್ಟನ್ನು ಸಹ ನೀವು ಮೀಡಿಯಮ್ ಆಗಿ ಕಲಿಸ್ಕೊ ಕಲಿಸ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ನೋಡ್ತಾ ಇದ್ರಲ್ಲ, ಈ ಥರ ನೀಟಾಗಿ ಮೀಡಿಯಮ್ ಆಗಿ ಕಲಿಸ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಚೆನ್ನಾಗಿ ಸ್ವಲ್ಪ ನೀರು ಕಲಸಿರಪ್ಪ ಅಂತಂದರೆ ಬರ್ತಾ ಬರ್ತಾ ಕಾರ್ನ್ಫ್ಲವರ್ ಹಾಕಿರ್ತೀವಲ್ವ, ಬರ್ತಾ ಬರ್ತಾ ಅದು ಗಟ್ಟಿಯಾಗಿ ಬರುತ್ತೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಇಷ್ಟು ನೀರಾಗಿರಬೇಕು. ಹಂಗಾದರೆ potato wedges ತುಂಬ ಚೆನ್ನಾಗಾಗುತ್ತೆ ಅಂತಲೂ ಹೇಳ್ಬೋದು. ನಿಜಕ್ಕೂ ಈ ಥರ ರೆಸಿಪಿನೇ ನೀವು ಮಕ್ಕಳಿಗೆ ಮಾಡಿಕೊಡ್ರಿ, ಪೂರ್ತಿ ಖಾಲಿನೇ ಮಾಡಿಬಿಡ್ತಾರೆ. ಓಕೆ, ನಾನು ಒಂದು ಸೈಡ್ಗೆ ಪೊಟೊಟೊನ ಕುದ್ ಕುದಿಸೋಕೆ ಇಟ್ಕೊಂಡಿದ್ನಲ್ವ, ಅದನ್ನೆಲ್ಲದನ್ನು ಸಹ ಇವಾಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ಓಕೆ, ಇವಾಗ ಒಂದು ಪ್ಲೇಟಿಗೆ ತಕ್ಕೊಂಡ್ಮೇಲೆ ಒಂದು ನಾನು ನಾಲ್ಕು ಬ್ರೆಡ್ ಪೀಸ್ನ ಮಿಕ್ಸಿಗೆ ಹಾಕಿ ಈ ಥರ ಬ್ರೆಡ್ ಪೌಡ್ರನ್ನು ಮಾಡಿಟ್ಕೊಂಡಿದ್ದೀನಿ. ಬ್ರೆಡ್ ಪೌಡ್ರ ಮಾಡಿಟ್ಕೊಂಡ್ಮೇಲೆ ಪೊಟೊಟೊನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ವ, ಪೊಟೊಟೊ ಹಾಗೂ ಬ್ರೆಡ್ ಪೌಡ್ರ್ ಹಾಗೂ ಹಿಟ್ಟನ್ನು ಈ ಥರ ಪೊಟೊಟೊ ತೊಗೊಂಡು ಹಿಟ್ಟಲ್ಲಿ ಈ ಥರ ಸ್ವಲ್ಪ ಚೆನ್ನಾಗಿ ಎದ್ಕೊಳ್ಬೇಕಾಗುತ್ತೆ, ಹಿಟ್ಟು ಹಚ್ಕೊಳ್ಬೇಕಾಗುತ್ತೆ. ಹಿಟ್ಟು ಹಚ್ಕೊಂಡ್ಮೇಲೆ ಇವಾಗ ಪೌಡ್ರ್ ಮಾಡಿಟ್ಕೊಂಡಿರುವಂಥ ಬ್ರೆಡ್ ಪೌಡ್ರ್ ಪೌಡ್ರದಲ್ಲಿ ಎದ್ದಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಾನು ಮತ್ತೆ ಸಹ ಒಂದು ಆಲೂಗಡ್ಡೆ ತೊಗೊಂಡು ಆಲೂಗಡ್ಡೆನ ಹಿಟ್ಟಲ್ಲಿ ಕಾರ್ನ್ಫ್ಲವರಲ್ಲಿ ಎದ್ದಿ ಮತ್ತು ಬ್ರೆಡ್ ಪೌಡ್ರದಲ್ಲಿ ಎದ್ದಿ ಮತ್ತೆ ನಾನು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ಓಕೆ, ಇದೇ ಥರನೇ ನೀವು ಅಷ್ಟು ಆಲೂಗಡ್ಡೆನೇ ಫಸ್ಟು ನೀವು ಒಂದೇ ಸಲ ಆಲೂಗಡ್ಡೆನೇ ಎದ್ದಿ ಎದ್ದಿ ಕಾರ್ನ್ಫ್ಲವರಲ್ಲಿ ಎದ್ದಿ ಹಾಗೂ ಹಿಟ್ಟಲ್ಲಿ ಎದ್ದಿ ಹಾಗೂ ಬ್ರೆಡ್ಡಲ್ಲಿ ಎದ್ದಿ ಸಹ ಒಂದು ಪ್ಲೇಟಲ್ಲಿ ಈ ಥರ ಇಟ್ಕೊಂಡ್ರಪ್ಪ ಅಂತಂದರೆ ಕರಿಯೋಕ್ಕೆ ನಿಮಗೆ ಸುಲಭವಾಗುತ್ತೆ. ಓಕೆ, ನಾನು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಸ ಒಂದು ಸೈಡಲ್ಲಿ ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆಗೆ ಇವಾಗ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಈ ಥರ ಎಣ್ಣೆಯಲ್ಲಿ ಹಾಕಿ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಳ್ಬೇಕು. ಯಾಕಪ್ಪ ಅಂತಂದರೆ ಬ್ರೆಡ್ ಹಚ್ಚಿದ ಹಚ್ಚಿರೋದ್ರಿಂದ ಬೇಗನೆ ಅವು ಬೇಗನೆ ಕೆಂಪಗಾಗಿಬಿಡ್ತಾರೆ. ನೋಡ್ತಾ ಇದ್ರಲ್ಲ, ಇವಾಗ ಆಗಿದೆ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿ ಕೆಂಪಗಾಗಿದ್ದಾವೆ ಅಂತಂದರೆ ಅಷ್ಟು ಬೇಗನೆ ಕೆಂಪಗಾಗಿಬಿಡ್ತವೆ. ನಾನು ನಿಮಗೆ ಮತ್ತೆನೂ ಸಹ ನಮ್ಮ ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಾರ್ನ್ಫ್ಲವರಲ್ಲಿ ಎದ್ದಿ ಬ್ರೆಡ್ಡಲ್ಲಿ ಎದ್ದಿ ಈ ಥರ ಬೇಗ ಬೇಗ ಎಣ್ಣೆಲಿ ಹಾಕಿ ತೆಗೆದು ಬಿಡಬೇಕು. ಹಂಗಾದರೆ ಜಾಸ್ತಿ ಕೆಂಪಗಾಗೋದಿಲ್ಲ. ನಿಮ್ಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಕೆಂಪಗಾಗ್ತವೆ. ಓಕೆ, ಇವಾಗ ಗ್ಯಾಸ್ನ ಲೋ ಫ್ಲೇಮೇ ಇಟ್ಕೊಳ್ಬೇಕು. ನೋಡ್ತಾ ಇದ್ರಲ್ವ, ಒಂದು ಐದು ನಿಮಿಷಕ್ಕೇ ಎಷ್ಟು ಬೇಗ ಕೆಂಪಗಾಗಿದೆ. ಇವಾಗ ಒಂದು ಪ್ಲೇಟಿಗೆ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇವತ್ತಿನ potato wedges ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳುತ್ತಾ, ಇದ್ರ ಜೊತೆಗೆ ಟೊಮೊಟೊ ಕಿಚಪ್ ಇತ್ತಪ್ಪ ಅಂತಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇವಾಗ ನನ್ನ ಮಕ್ಕಳು ತಿಂತಾ ಇದ್ದಾರೆ, ನೋಡ್ತಾ ಇದ್ದಾರಲ್ವ ಎಷ್ಟು ಚೆನ್ನಾಗಿದ್ದಾವೆ ಅಂತಂದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಹಾಗೂ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್,
ಹೇಳ್ರಿ. ತ್ರೀ. ತಿನ್ರಿ.
ಓಕೆ, ಇವಾಗ ಅವ್ರು ಹೇಳಿದ್ದು ಕೇಳಿದ್ರಲ್ವ. ಇವತ್ತಿನ ರೆಸಿಪಿ potato wedges ನಿಮಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಅವು ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳುತ್ತಾ, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯ್ತಂತಂದರೆ ಪ್ಲೀಸ್ ಸುಪ್ರಿಯ ಪಾಕಶಾಲೆಗೆ ಸಪೋರ್ಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Okay friends, bye bye.